ಬಾಂದ ಅನ್ನ ಅಣ್ಣ ತಿಂದ ಅಬ್ರು ಕಳುತ್ತಿರಲ್ಲ ಯಾಕೋ ಹಿಂಗ್ಯಾ ಕಿಮ್ಮತ್ ಕಳೆಯಕ್ತಿನ ಬರ್ಬರ್ತ ಸುಮ್ಮ ಇರು ಹುಡುಗಿದಳ ಹುಡುಗಿದಳ ಬಾಚಿನ್ನ ಸುಮ್ ಕುಂದ್ರು ಮಿಂಡ್ರಿ ಗೋಕಾಕ ಸುಳಿ ಮಗಿಲು ಟೇಲರ್ ಚಪ್ಪಲ್ ತೋರ್ಸು ಮ್ಯಾಕ್ ಸುರಿ ಕಿಮ್ಮತ್ ಇರುತ್ ನನಗ ಅಲ್ಲೋ ಕಿಮ್ಮತ್ ಮುದ್ದೆ ಕಳುತರಲ್ಲೇ ಅಲ್ಲಿ ಅನ್ನ ಕಡೆ ತಂದಿಟ್ಟರೆ ಸುಮ್ಕೊಂಡ್ರಪ್ಪ ಯಾವ್ ಚೀದ ನಾನು ಸುಮಧುರವಾದ ಸಂಗೀತ ಹಾಡ್ಬೇಕಾದ್ರೆ ನೀನು ರಾಡ್ಯಾಕ್ ಒಡ್ದಂಗ್ದಾಡತ್ತಲ್ಲ ಮಾ ಲವ್ ಮೇರ್ ಹೇಟ್ ಮೀ ಇಲ್ಲ ಮೂಗ್ ನೆಕ್ ಲಾಚ್ ಲಾಚ್ ಬಿಡು ಮೂಗ್ ನೆಕ್ ಮಾಡ ಹಂಗಾರ ಕಿಸ್ಬಿಡ್ತಿಲ್ಲ ಯಾಕೆ ಸ್ವಾಭಾವಿಕ ಒಂದು ಹೆಣ್ಣು ನಾಯಿ ಇದ್ದಲ್ಲಿ ಒಂದ್ ಗಂಟು ನಾಯಿ ಇವರು ಸ್ವಾಭಾವಿಕ ಇದು ಪ್ರಕೃತಿ ನಿಯಮ ಆದಿ ಕಾಲದಿಂದ ನಡ್ಕೊತ ಬಂದದ್ದು ಆದ್ರೆ ನೀ ಹೀಗ ಮಾಡಬಾರ್ದಿತ್ತು ಒಂದು ತಿಳ್ಕೋ ಒಂದು ತಿಳ್ಕೋ ಕುರಿ ಹಾಲಿನಾಗ ನೊರೆ ಜಾಸ್ತಿ ಕುರ್ಬನ ಹೃದಯದಾಗ ಪ್ರೀತಿ ಜಾಸ್ತಿ ಅಂತ ಪ್ರೀತಿ ಅರ್ಥ ಮಾಡ್ಕೊಲಾರ್ದ ನನ್ನ ಪ್ರೀತಿ ಓದ್ ನಾಯಿಗ್ ಉಲ್ಸಿದ್ಯಾ ಅದೆಂತ ನಾಯಿ ಪ್ರೀತಿನ ಅದ್ರ ಮೂತಿ ಆದ್ ನೋಡಂಗಿಲ್ಲ ಅದ್ರ ಮೂತಿ ಆಗ ನೋಡಂಗಿಲ್ಲ ಅದು ಅಲ್ಲೇ ತ್ರಾಸನಿರ್ತತಿ ಹಡ್ರ್ ಬಾಲದ ಮೇಲೆ ಕಾಲ್ ತೆಗಿ ನಾಯಿ ಸಾಯಿ ಹೊಡೆದ ಈಗ ಅರ್ಥ ಮಾಡ್ಕೊಂಡ್ ಪ್ರೀತಿ ಶುಚಿನ್ನ ಯಾವ್ದ್ರ ಉದ್ಯೋಗ ಯಾವ್ದ್ರ ಭಕ್ಷಿ ಮಾಡ್ ನಿನ್ನ ಬೆನ್ನ ಹತ್ತಾರ ನಾ ಎಲ್ಲ ಭಕ್ಷಿ ಮಾಡ್ಬೇಕ ಆದ್ರೆ ಏನ್ ಮಾಡ್ಲಿ ಯಾರು ನನಗೆ ಲಿಂಬಿಕಾಯಿ ಕಂಚಿಕಾಯಿ ತುರ್ಕಿ ಮಾಡಿಸ್ಬಿಟಾರೀ ಯಾವ ಗುದ್ದಾಡ್ ತುರ್ಕರ ಕಾಣತ್ತ ಅದಕ್ಕಲ್ಲಿ ಕಂಚಿಕಾಯಿ ಲಿಂಬಿಕಾಯಿ ಹೋಗಿ ಅದಕ್ಕೆ ಮಾಟ್ ಮೀನ್ ನನಗೆ ಒಂದೇ ಇದ್ದಾಗ ಗೋರ್ಮೆಂಟ್ ಜಾಬ್ ಬಂದಿತ್ತು ನೀನು ಜಾಬ್ ಇದರ್ಮೆಂಟ್ ಬಂದಿತ್ತು ಎಲ್ ಜಿ ಹುಡುಗರು ಟ್ಯೂಷನ್ ಏನಂತ ಬಂದಿತ್ತೊಡ್ತಿದ್ದೆ ಎ ಫಾರ್ ಎಗ್ ರೈಸ್ ಬಿ ಫಾರ್ ಬೈ ಡೆಗ್ ಸಿ ಫಾರ್ ಚಿಕನ್ ಸಿಕ್ಸ್ಟಿ ಫೈವ್ ಯಾಪಲ್ ಅಂದ್ರ ಹಂದಿ ಟೈಗರ್ ಅಂದ್ರ ಮಲಾ ಯಾಪಲ್ ಅಂದ್ರ ಹಂದಿ ಟೈಗರ್ ಅಂದ್ರೆ ಮಲಾ ಹಂಗ ಸೈಡ್ ನಿಂತ ಬಿಗಿ ಮಾಡಬಾರ್ದು ಮಲಾ ತೀರಾಟ್ ಮತ್ ಸಡ್ಲ ಬಿಡವಾಡ ಮಲಾ ಸೌತತ್ ಅದು ನೋಡಿ ಅದ್ರಲ್ಲ ಸಣ್ಣ ಸಡ್ಲ ಬಿಟ್ಟು ಮಲ ಈ ಕಲ್ತಿ ಗುಡ್ ವೆರಿ ಗುಡ್ ಗಾರ್ಲಿ ವೆರಿ ಗುಡ್ ಗರ್ಲಿ ಕಲ್ತಿ ಅದ್ ನಮ್ಮಅಪ್ಪ ಇಂತ ಕಲ್ಸ್ ಬಿಟ್ಟ ಅಂದ್ರ ಹುಡ್ಗರ್ ಏನಕರ ಬೇಡ ಪಾತ್ಹೇಳಿ ಕಾಲ ಹಿಡತಾ ಹಿಡದ್ ಜಾಕಿ ಹಿಂದಕ್ಕೆ ಹೋಗದ್ ಬಿಟ್ಟ ಹುಡುಕಾಡಿದೆ ಒಂದು ನಾಲ್ಕೈದು ಕಣ್ಣೆ ಯಾರು ಮದ್ವಿ ಆಗ್ಲಿಲ್ಲ ಏನು ಇರ್ಬೋದು ಅಂತ ದೊಡ್ಡವ್ರಿಗೆ ಕೇಳಿದೆ ನೋಡಪ್ಪ ಉದ್ಯೋಗ ಮಾಡಲಾರ ಹೆಣ್ಣು ಕೊಡಂಗಿಲ್ಲ ಅಂದ್ರೆ ನಮ್ಮ ದೋಸ್ತ ಹೇಳಿದೆ ನಾನು ಮದ್ವೆ ಆಗ್ಬೋಕಾ ಯಾವ್ದಾರ ಒನ್ ನೌಕರಿ ಕೊಡ್ಸಂದ कर्कोंदी दो दोस्ता, दोस्त बजाज फैनास कंपनी केलस ಹ್ಮ್ ಫೈನಾನ್ಸ್ ಕಂಪನಿ ಕೆಲ್ಸಕ್ಕೆ ಸೇರ್ಸಿದ್ದ ಕೆಲಸ ಮಾಡ್ಬೇಕು ಆದ್ರೆ ಇಂತಲ್ಲಿ ಒಟ್ಟೆ ದುಡ್ಸ್ ಕೊಡ್ತಾರ ಒಂದ್ ದಿನ ಸೂಟಿನ ಕೊಡ್ಲಿಲ್ಲ ಅವ್ರು ಸರ್ ಹಿಂಗಾದ್ರೆ ಹಂಗೆಲ್ಲ ಮಾಡ್ಬೇಡಪ್ಪ ನಿನಗೆ ಫೋಟೋ ಹೊಡದ್ ಗ್ರೂಪ್ ಹಾಕಂತಿದ್ರ ಒಂದ್ ದಿವ್ಸ ನಮ್ಮ ಮಾಯಿ ತಿರ್ಕೊಂಡಿದ್ರು ಹೆಣ ಫೋಟೋ ಹೊಡೋದ್ ಹಾಕಿದ್ದೆ ಎರಡನೇ ದಿವ್ಸ ಜ್ವರ ಬಂದಿದ್ದು ರಿಪೋರ್ಟ್ ಹೊಡೋದ್ ಹಾಕಿದ್ದೆ ಮೂರನೇ ದಿನ ಹೊಟ್ಟೆ ಕಡದ್ ಜಾಡ್ಸಾಕತಿತ್ತು ಒಡ್ಡಿನ ಮೇಲೆ ಕೂತಿದ್ದೆ ಚರಗಿತ್ತು ಒಂದು ಪಟ್ ನ ಸೆಲ್ಫಿ ಹೊಡೋದು ಹಾಕಿಬಿಟ್ಟಿದ್ದೆ ಇಲ್ಲೊಂದು ಸಮಸ್ಯೆ ಖಂಡಿತ अद समस्या काल मला ओडस पगार रेच मार्तनंत कर्स बांग चपल तुर्क नेत्या तग ब चपल ननगेन असुदिट्र हजनैदिन बामगम शिरगंद हसन अरे ಅದಕ್ಕಾಗ್ ಬಿಟ್ಟು ನಮ್ಮ ಮೌಗೆ ಯಾವ್ದಾರ ಸ್ವಂತ ಬಿಸ್ನೆಸ್ ಮಾಡ್ತೀವಿ ಮಮ್ಮಿ ಅಂದೆ ಶಿಸ್ತ ಉದ್ದಿನ ಬೇಳೆ ಹಾಕಿ ವಡಾ ಇಡ್ಲಿ ಮಾಡಿಕೊಟ್ಳು ರೈಲ್ವೆ ಸ್ಟೇಷನ್ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಯಾರಿಗ ಇಡ್ಲಿ ಅಂದೆ ಎಂಬತ್ತರಿಂದ ತೊಂಬತ್ತು ವರ್ಷದ ಮುದುಕಿದ್ದಳಕೀಗ ಏನ್ ಕೇಳ್ತೇವ ಶಿವ ಅಮ್ಮ ಈ ಅಡ್ಡ ತೆಗೆದ್ ಏನ್ ಇಡ್ತೇವ ನಾನು ಇಡ್ತಾನೆ ಇಡ್ತಾನಂದಕ ನಾ ಬಾಯಾಗ ಏ ಹರಿದ್ ಹತ್ ನಂಬರ್ ಹವಾಯಿ ಒಂದ್ ಒಂಬತ್ ನಂಬರ್ ಇತ್ತು ಒಂದ್ ಹತ್ ನಂಬರ್ ಇತ್ತು ಅಡ್ಡುವರ ಸಮ ಅಂದ್ರೆ ಹಾಕೊಳಾಕರ ಹಾಕಿದ್ದು ಬಾಯಿಗೆ ತಗೊಂಡ್ ಬರ್ತಿದ್ದೆ ಹಿಂಗಾಗ್ಯ ನಾನು ಹೇಳಬಾರ ಅದಕ್ಕೆ ಯಾವುದು ದುಡಿಬಾರ್ದು ಆರಾಮ್ ತಿಂದು ಉಂಡು ಇರ್ಬೇಕ ಡಿಸೈಡ್ ಮಾಡಿಟ್ಟು ನಾವು ಅಲ್ಲ ನಿನ್ನ ಹತ್ರ ಏನೈತಿ ಅಂತ ನನ್ ಮದುವೆ ಆಗ್ಬೇಕು ನನ್ನ ಹತ್ರ ಏನೈತಿ ಏನೈತಿ ನಮ್ಮ ಅಂತ ಮೃತಕ್ಕೆ ಎಲ್ಲರ್ತಕ್ಕು ಏನೈತಿ ಅದ ಐತಿ ನನ್ ಕಡೆ ನಿನಗೇನ್ ಬೇಕ ಅದನ್ನ ಕೇಳ ಆಸ್ತಿ ಅಂತಸ್ತು ಮನಿ ಉದ್ಯೋಗ ನೌಕರಿ ಆಸ್ತಿ ಅಂತಸ್ತು ಬೇಕಾ ಎದಕ್ ಬೇಕಲಿ ಅದು ಕೂತು ತಿನ್ನಕ ನಿಮ್ಮ ದನದಂತ ದನ ಹರಿಗಡಿ ಮೋತ ನಿನಗೇನು ಅಳಗಲ್ಲ ಭಗವಂತ ಕಮ್ಮನ ರಾಟಿ ಗಿಟ್ಟಿ ಕೊಟ್ಟಾನ ದುಡ್ಕೊಂಡ್ ತಿನ್ನ ಕಲಿಯರಿ ಅಲ್ಲ ಬರೀ ನೌಕರಿದವ್ ಬೇಕ ಯಾಕ ನಿಮ್ಮಅಪ್ಪ ಹಂಗ ನಿಮ್ಮ ನಿಮ್ಮಅಪ್ಪ ಚಂದಂಗ ತಿಳಿಸಿ ಏನಂತ ಏನಂತಪ್ಪ ನೌಕರಿದವ್ ಬೇಡ ರೈತನ ಮಕ್ಳೇನ್ ಪಾಪ ಮಾಡಿಲ್ಲ ನೌಕ್ರಿದವ್ ನೌಕ್ರಿದವ್ ಅಂದ ಲಾಕ್ಡೌನ್ಗೆ ಎಲ್ಲಾ ನೌಕರದಾರ್ ಹೊಯ್ಕೋತ ಕುತ್ ನಿಮ್ಮಂತಾರ ಹೊಟ್ಟಿಗ ಅಣ್ಣ ಹಾಕಿದಾರ ಒಬ್ಬ ರೈತನ ಮಕ್ಳು ಮರಿಬೇಡ ಹೇಳು ನಿಮ್ಮ ಅವ್ರ ಅಂತ ನೌಕ್ರಿದಾರ ನಿಮ್ಮ ನಿಮ್ಮ ಗಾಂಡುಗಳು ಕೋಟಿ ಗಂಟ್ಲೆ ಪಗಾರ ತಂದ್ರು ರೊಕ್ಕ ತಿನ್ನಕ್ಕೆ ಬರೋಂಗಿಲ್ಲ ಒಬ್ರು ರೈತನ ಮಕ್ಳು ಬೆಳೆದು ಅನ್ನನ ತಿನ್ಬೇಕು ನೆನಪಿಟ್ಟು ರೈತನ ಮಕ್ಕಳು ವಾಲ್ಯ ನೌಕ ಮದ್ವಿ ಯಾರು ಹಾಕಿರಿ ನಿಮ್ಮವ್ರು ನೀವು ನಾವು ಬೆಳೆದು ಅನ್ನ ತಿನ್ನಂಗಲ್ಲ ತುಪ್ಪ ತಿನ್ನಂಗೆ ಅನ್ನಕ್ಕೆ ಬನ್ನಿ ಮತ್ತೆ ನಾವು ನಿಮ್ಮವ್ರು ಹೊಟ್ಟು ಇರ್ತಾವ ನೌಕರಿ ಹತ್ತಾರ ಇನ್ನೊಂದ್ ಮೂವತ್ತು ಮೂವತ್ತೈದು ದಾಟುಕ ತಲೆ ಕೂದಲು ಉದ್ರಕಾವ ಅತ್ತಾಗಿದ್ದ ಏನು ಲಗ್ನ ಆಗೋದು ನಮ್ಮ ಜುನಕ್ಕೆ ನಮಗೆ ಜಿಗು ಜಿಗುಗಿಸಿ ಬರ್ತದ ಅತ್ತಾಗ ಏನು ಲಗ್ನ ಆಗ್ಬೇಕು ಅಟ್ಟು ಮೀರಿ ಒತ್ತಾಯ ಮೇಲೆ ಲಗ್ನ ಆದೀವಂದ್ರೆ ಅದು ನಮ್ಮ ಪಾಲಂಕ್ರ ಆಗಿರೋಂಗಿಲ್ಲ ಅದು ಸಂಚನ ನಾವು ಆಪೀಸ್ಗೆ ಹೋಗ್ಬೋದು ಇಲ್ಲಿ ಬಂದು ಬೇರೆ ನಾವು ಟ್ಯೂಷನ ನಡೆಸಿರ್ತಾನೆ ಯಾಕೆ ಬೇಕಪ್ಪಾ ಅವನವ್ ರೈತನ ಮಕ್ಕಳ ಮದ್ವೆ ಆದ್ವಿ ಅಂದ್ರೆ ಮುಗಿದ ಹೊತ್ತು ನಿಮ್ಗೆ ಸೌಡ ಇರಂಗಿಲ್ಲ ಸಂಚನ ಕಸ ತಗ ಕರ್ಕೊಂಡು ಹೋಗಿರ್ತಿವ್ ಬಂದ್ ನಿನ್ನ ರಾತ್ರಿ ಇಲ್ಲಿ ಕಸ ಇರ್ತತಿ ಮುಗಿದ ಹೊತ್ತು ನನಗೋಸ್ಕರ ಏನಾರ ಮಾಡಿ ನೀನ್ ಮಾಡ್ತಾನವಿ ಈಗ ಮಾಡಲಿಲ್ಲ ಅಂದ್ರೆ ಏನಾತು ಹೇಳು ನಿನಗೋಸ್ಕರ ಏನು ಮಾಡ್ಲಿ ಪ್ರೇಮಿಗೋಸ್ಕರ ತಾಜ್ ಮಹಲ್ ಕಟ್ಟಾರ ಗೋಲ್ ಗುಮ್ಮತ್ ಕಟ್ಟಾರ ನೀ ಹೂ ಅಂದ್ ನೋಡಿ ಈ ಊರಾಗ ನಾಕ್ ಪೈಕಾನಿ ಕಟ್ಟಿಸ್ಬಿಡ್ತ ಪೈಕಾನಿ ಯಾಕೋ ನಾಕ್ ಮಂದಿಗೆ ಉಪಯೋಗ ಆಗ್ಬೇಕನ್ನೋ ತಾಜ್ ಮಹಲ್ ಗೋಲ್ ಗುಮ್ಮತ್ ಕಟ್ಟಾರ ಯಾರಿಗೂ ಇಲ್ಲ ಪೈಕಾನಿ ಕಟ್ಟಿಬಿಟ್ರೆ ನಾಲ್ಕು ಮಂದಿ ಅನ್ನ ಸರ್ ತಿಂದಾರ ಗರ್ಜೆಂಟ್ ತಿಂದಾರ ಕುತ್ತಾರ ಒಬ್ಬರಿ ಸಾರು ಸ್ವಲ್ಪ ಕಾರ್ ಹೆಚ್ಚಾಗೈತಲ್ಲ ಗಂಡ ಮಕ್ಳು ಅಟ್ಟತೈತಿ ನೋಡು ಬಾಬಾ ಕಾರ ಅಷ್ಟು ಮಾಡ ಅದ್ರ ಮ್ಯಾಗ ಒಂದು ಕುರ್ಚಿ ಇಡ ಮುಂದ ಐದು ರೂಪಾಯಿ ಇಸ್ಕೊಳೋದು ಒಳ ಕಳ್ಸದು ಐದು ರೂಪಾಯಿ ಇಸ್ಕೊಳೋದು ಒಳ ಕಳ್ಸು ಚುಚ್ಚೈತಿ ಶಾನೆಕಿದು ಯಾಕೆ ಏನಾಯ್ತು ಕಿಪ್ಪಿ ಕಿರ್ತಿಗಿರೋ ಅಷ್ಟು ನಾಲೆಜ್ ತುಂಬ ನಿನಗಿರಲಿ ಅಂದ್ರೆ ನಾಲ್ಕು ಮಂದಿ ಮೇಂಟೈನ್ ಮಾಡ್ಕೊತೋಗ್ಲೆ ಮಾಡು ಅಕ್ಕಿ ಈಗ ಸೌತಾಳ ಇನ್ನೊಂದು ತಾಸಿಗೆ ಸಾವ್ತಾಳಾಕಿ ನಾಲ್ಕು ಮಂದಿ ಮೇಂಟೈನ್ ಮಾಡಾಳ ನಿಮ್ಮ ನೋವು ನಿಮ್ಗೆ ಬೇಕಾದ ನಮ್ಮ ಗುಂಡ್ಕಲ್ ಇದ್ದಂಗೆ ಅದಿ ಒಂದು ಏಳೆಂಟು ಮಂದಿ ಬೇಡ ನಾವು ಮಾಡ್ರು ವಯಸ್ಸಿದ್ದಾಗ ನಾಳೆ ಜಂಗ ತುದ್ರು ಹೋಗಿ ಬಿಡ್ತೀರಿ ನೀವು ಅತ್ತಾಗಿದ್ದ ಏನಿವ್ವಾ ಅವಾಗ ಅಂಕರು ಮಾಡಲಿಲ್ಲ ಈಗ ಏನು ಮಾಡಲಿ ಮಾಡ್ಬೇಕಂದ್ರೆ ನನ್ನ ಕೈಯಾಗ ಏನು ಇಲ್ಲ ಹಂಗೆ ಹಾಕಿರಿ ವಯಸ್ಸಿದ್ದಾಗ ನಮ್ಮಂಥ ಹರ್ಯದ ಹುಡುಗ್ರಿಗೆ ಒಂದು ನಾಲ್ಕು ಮಂದಿಗೆ ಅಣ್ಣ ಹಾಕಿದ ಕಲಿರ ನಿಮ್ಮ ಹೆಸರು ಹೇಳಿ ಅವ್ನು ನಾಲ್ಕು ದಿನ ಬದುಕ್ರೆ ಬದುಕವು ನಿಮ್ಮ ಅವರು ಇದ್ದಾಗ ಸುಮ್ ಕೂತು ಸೀಜನ್ ಮುಗುದಿಂದ ಬಾಯನ ಹಲ್ಲು ಆದ ನೀವು ಅನ್ನೋದು ನಮ್ಮನ್ನು ಬಾಯನ ಹಲ ಅಲ್ಡವ ನಂದು ಯಾಕೋ ನೆಟ್ವರ್ಕ್ ಸ್ಲೋ ಆಗುತ್ತೆ ಅಲ್ಡಗ ಅನ್ಬೇಕು ಅತ್ತಾಗಿದ್ದ ವೈರಸ್ ಅಟ್ಯಾಕ್ ಹಾಕ ಹೊರತು ಒಂದು ಡೌನ್ಲೋಡ್ ಆಗಂಗಿಲ್ಲ ಅದು ಬೇಕಾ ಇದು ಬೇಕಾ ಈಗ ಲವ್ ಮಾಡ್ತಿಲ್ಲ ನನ್ನ ನಡಿ ಆದ್ರೆ ಎಲ್ಲಾರು ಐದು ರೂಪಾಯಿ ತಗೋಬೇಡಮ್ಮ ಹತ್ ರೂಪಾಯಿ ತಗೋ ಇದೊಂದು ತಿಳುವಳಿಕೆ ಮಾತು ಹೇಳ್ತೀನಿ ನೀನು ಇಷ್ಟೊಂದ್ ಬಡ್ಡಿ ಕೊಡ್ತೀನ ಬಾಗ್ಲಾ ಬಿಡಿಬೇಕ ಹೇಳ್ರಿ ಅವ ಭಾಳ ತನಕ ಕುಂದ್ರ ಬೇಡ್ರಿ ಹೇಳ್ರಿ ಮಾತಾಕ್ಕತಿ ಮನ್ಯಾಗ ಇಟ್ವರ್ ಹೇಳ್ರಿ ಅನ್ಬೇಕು ಯಾಕಂದ್ರ ಗಂಡ ಮಕ್ಳು ಮಾತ್ ಬರ್ಬೇಕ್ ಬಾರ್ ಅಂಗಡ್ಯಾಗ ಹೆಣ್ಮಕ್ಳ ಮಾತ್ ಬರ್ಬೇಕ್ ಇದ್ದ ಜಾಗದಾಗ ಅಲ್ಲೇ ಯಾಕೆ ಬರ್ತಾವ ಅಲ್ಲೇ ಬರ್ತಾವು ನೀ ನೋಡ್ ಕೋಟಿ ಗಟ್ಲೆ ಖರ್ಚು ಮಾಡಿ ಟೈಲರ್ ಕಟ್ಸಿದ್ರು ಅವು ಅಲ್ಲೆ ಅವನ ಅದ್ರಾಗ ಅವ ಗದ್ದಿಲ್ಲ ಚರ್ಗಿ ಹಿಡ್ಕೊಂಡು ಬಾ ಶಾಯವ ಬಾ ಮಲ್ಲವಾ ಎಲ್ಲರೂ ಓಣ್ಯನ ಒಂಟ್ರು ದಾರಿ ಹಿಡ್ದು ನೆಲಕ್ಕೆ ಚರ್ಗಿ ಇಟ್ಟರು ಚಾಲೋ ಕುಂದು ಹುಡುಗ ಇವ್ವಾ ಬೆಳೆ ಬೆಳ್ತಾಳೆ ಪೂನೇ ಮಾತಾಡ್ತಾರೆ ಇವ್ವಾಕಿ ಗಂಡಿಗೆ ಕರೆ ಗಂಡಿಗೆ ಸುಮ್ಮನೆ ಊರು ಸಾಬರಿ ಮಾಡಿ ಊರಿಗೆ ಊರಿ ಹಚ್ಚಿ ಅದನ್ನ ಚೆರಿಯಾಗಿ ನೀರು ಅದಕ್ಕೆ ಸುರಿದು ಊರ ಮನೆ ಬಂದಿರ್ತೀರಿ ನೀವು ನಿಮ್ಮದು ನಮ್ಗೆ ಗೊತ್ತಿಲ್ಲ ಆದ್ರೆ ನಾವು ಗಂಡು ಮಕ್ಳು ಹಂಗಲ್ಲ ಒಂದು ಅವ್ನು ಅವ್ರ ಅವ್ರ ಕುಡಿದಿರ್ತೀವಿ ನಮ್ದು ಅವರ ಕುಡಿದಿರ್ತಾನೋ ಯಾರ್ದು ಯಾರು ಕುಡ್ದಿರ್ತೀವೋ ನಮಗೆ ನೆನಪಿರಂಗಿಲ್ಲ ನಮ್ದು ಅಟ್ಟ ಹುಷಾಬರಿ ಮಾತಾಡಿ ನಮ್ಗೆ ನೆನಪಿರಂಗಿಲ್ಲ ಮನೆ ಬಂದಿರ್ತೀವಿ ನಾವು ಹಿಂಗ ನಿಮ್ದು ಹಿಂಗ ನಾನು ಮನೆ ಆಟಕ್ ಮುಗಿಸ್ತಾರ ಹಿಡಿದು ಅಂಟಿದ್ನೆ ಚಾಲೋ ಮಾಡಿದ್ರು ಯಾಕ ಸಂಜಿದಾತನ ಬಿ ಅಂದ ಪದ್ಧತಿ ಇರ್ತವಲ್ ಪಾಪ ನಿಮ್ಮ ಹ್ಞೂ ಬಿ ತಂಗಿ ಸಂಜಿದಾತ ಗಂಡ ಬರು ಹೊತ್ತಾತ್ಲಾ ಸ್ವಲ್ಪ ಹೊಲಿಪುಟ ಮಾಡಿದ ಅಳ್ಕೊಂಡ್ ಮಾಡಿ ನೀದಕ್ ಅಂಟ್ರಿಸ್ ಅಂಟ್ರಸ್ ಗಂಟೆ ಏನ್ ಗಂಡ ಬಂದ್ ನಿಷ್ಯದ ಅಳ್ಕಂತ ತಿಂದು ಏನ್ ಗಟ್ಟಿ ತಿಂದು ದೇವ್ರಿಗೆ ಗೊತ್ತ ನೀಳ್ಕೊಂಡಿ ಸಾಂಬಾರು ಗಟ್ಟಿ ಪಲೆ ಓ ಇನ್ನ ತಿನಿಕ್ ಒಡ ಹಿಟ್ಟಿನ ತುಣಕ ಇರ್ಬೋದು ಕೊತಂಬರಿ ಕರಿಮೇವ ದಾಲ್ಚಿನ್ನಿ ಹಂಗೆ ಇರ್ತಾವ ಅದ್ರಾಗೆಲ್ಲ ನಿಮ್ಮವ್ರು ಅವ್ರು ತಿನ್ನಾರ ತಿನ್ನಲ್ದಂಗೆ ಮಾಡಿ ಇಡ್ತಿರಲ್ಲೋ ನಿಮ್ಮವ್ರು ಚಲೋ ತಂಗೆ ಮಾಡಿ ಹಾಕಿದ್ರೆ ಗಂಡ್ಸರಿ ತಿಂದಾವ್ ಇರ್ಲಿಲ್ಲ ಅಂದ್ರೆ ಅವ್ ಯಾಕೆ ಹೊಕ್ಕಿದ್ದು ಹೋಗಿದ್ದ ನೂರು ಖರ್ಚು ಮಾಡಕ ನೋಡ್ರಿ ಹೆಸರು ಅಂತ ಬಿಟ್ಟರು ಅಳ್ಕಂದ ಗಟ್ಟಿಂದು ಹೋಗ್ತದ ಇಂತ ಉಪಯೋಗಿ ಮಾಡ್ಯಾರ ಸರ್ಕಾರದವರೆಲ್ಲ ನಮಗ ಮಾಡ್ಯಾರ ಮಾಡ್ಯಾರ ನಿಮ್ಮ ಅವ್ರ ಇದೊಂದ್ ಕಾಲ್ ಐತ್ ನಿಮ್ ಮೂರ್ ಎಷ್ಟು ದುಡ್ಕೋತಿರಿ ದುಡ್ಕೊಂಡ್ರಿ ಈಗ ಮುಂದೆ ನಮ್ಮ ಗಂಡ ಮಕ್ಳ ಏನಾರ ಹೆಚ್ಚರ ಆದ್ರಂದ್ರ ನಿಮ್ ಮೂರ್ ಕುಡಿಯಾಕ್ ನೀರು ಸಿಗುದು ನಿಮ್ಗೆ ಹಂಗ ಮಾಡಿ ಇಡ್ತೀವಿ ನಾವ್ ಹೌದ್ ಬಿಡ್ರಿ ಗಂಡ ಮಕ್ಳದ ತಪ್ಪ ಸುಮ್ ಕೂತಿವಲ್ಲ ಅದಕ್ಕೆ ಇಟ್ಟು ಮಾತಾಡಕತ್ತಾಳಿ ಈ ಸಲ ಇಲೆಕ್ಷನ್ ಬತ್ ಬತ್ ಎಲ್ಲರೂ ಓಟ್ ಹಾಕಿ ಮನಿಗ್ ಬಂದಿ ಒಬ್ರು ವಿಚಾರ ಮಾಡಲಿಲ್ಲ ಆದ್ರ ಅವ್ರು ವಿಚಾರ ಮಾಡ್ಯಾರ ನೋಡ್ರಿ ಆರಿಸ್ ಬಂದ್ರೆ ಎಷ್ಟು ಉಪಯೋಗ ತಗೊಂಡ್ರ ಅವ್ರು ಬಚ್ಚಾರ್ ಫ್ರೀ ಮಾಡ್ಯಾರ ಮಾಡ್ಯಾರ ಆಧಾರ್ ಕಾರ್ಡ್ ತೋರ್ ಶೀಟ್ ತುಂಬಾ ಟಿಂಗ್ ಇವ್ ಬಚ್ಚಾರ್ ತೆಗೆ ಸೀಟ್ ಸಿಗಲಾರ ನೈಗೈತೆ ದೇಕ್ ಬಸ್ ಹೇಗೆ ಹೋಗಾಕ್ ನಾಕ ಇವ್ ನವನ್ ಜೋರ್ ಬಸ್ ಹೊಡ್ಯಾಕ್ ಬಂದ್ರೆ ಡ್ರೈವರ್ನ ಕಂಡಕ್ಟರ್ನ ಕಂಟೆ ಹೋದ್ ಬಸ್ ತುಂಬ ಮುಡ್ಕದರ್ ಹಾಕ್ತಿದ್ರಿ ಅವ್ರು ಅಷ್ಟ ಅಲ್ಲ ಬಚ್ಚಾರ್ ಫ್ರೀ ಮಾಡ್ಯಾರ ಮಾಡೋಲ್ಲರ ಎರಡು ಸಾವಿರ ನನಗೆ ಜಮಾಕ ತಿಳಿದ್ ಅವು ಇವಕ ರೇಷನ್ ರೊಕ್ಕ ಜಮ ಆಗ್ಯಾವ ಇಪ್ಪತ್ತೈದು ದಿನ ಬ್ಯಾಂಕಿಗೆ ಅಡ್ಡ ಚಪ್ಪಲ್ ಹೊರದೋದು ಹತ್ತು ರೂಪಾಯಿ ಜಮಾ ಆಗಿಲ್ಲ ಯಾರಿಗೆ ಆಗ್ಯಾವಣ್ಣ ಮತ್ತ ಇಲ್ಲ ಇಲ್ಲ ಎಲ್ಲ ಹಾಳಾಗಿ ಹೋಗ್ಲಪ್ಪ ಬಸರಾದ್ರೆ ಇವ್ರಿಗೆ ಆರು ಸಾವಿರ ಕೊಡ್ತಾರೆ ಬಸ್ರು ಮಾಡಿದ್ರಿಗೆ ಹತ್ತು ರೂಪಾಯಿ ಕೊಟ್ಟಾರ ಒಬ್ರಿಗೆ ಜಮಾ ಆಗ್ಯಾವ ಆಗ್ಯಾವ ಒಬ್ರಿಗೆ ಇಲ್ಲ ಬಾಲ್ ತತ್ತಿ ಕೊಡ್ತಾರು ಇವ್ರಿಗೆ ಮತ್ತೆ ತತ್ತಿ ಕೊಟ್ಟರು ಸರ ಮರಿ ಮಲ್ಕೊಂಡು ಗುಳು ಗುಳು ನೋಡ್ತಾರೆ ಇವ್ನು ಒಂದು ಅರ್ಧ ಕೊಟ್ರ್ ಸಾಯ್ತಿವ್ರೆ ಒಂಬತ್ತು ತಿಂಗ್ಳು ಕಷ್ಟಪಟ್ಟಿರ್ತೀವಿ ಹಲೋ ಮೇಡಮ್ ನಾವು ಮೂಗ್ಸಿ ಒಂಬತ್ತು ಸಂಬಂಧ ಒಂಬತ್ತು ತಿಂಗಳ್ ಸಂಬಂಧ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ಲಿ

ಎಲ್ಲ ಚುಮ್ಮ ಚುಮ್ಮ ಹೊಯ್ಕೋತ ಹೋಗೈತೆ ನಾನು ಚಿಮ್ಮನ ಚಿನ್ನೇನು ಅದ್ರಾಗ ಅದಕ್ಕೆ ನಾಳಿಗೆ ಎಲ್ಲರೂ ಗಣಮಕ್ಳು ಒಗ್ಗಟ್ಟಾಗಿ ವಿಧಾನಸೌಧದ ಮುಂದೆ ಸಾಬೂದನ್ನಿ ಸತ್ಯಾಗ್ರಹ ಮಾಡ್ತೀವಿ ಉಪ್ಪಿಂದಲ್ಲ ಉಪ್ಪಿಂದ ಗಾಂಧೀಜಿ ಅವ್ರ ಕೈ ಮಾಡಿ ಮಾಡಿ ನಾವು ನಾವೀಗ ಸಾಬೂದಿದ್ ಮಾಡ್ತೀವಿ ಮಾಡೋಣ ಬರ್ರಿಪ್ಪ ನಾಳಿಗೆ ಎಲ್ಲರೂ ಬರ್ತಿರಲ್ಲ ಬರ್ರಿ ನೋಡ್ರಿ ಏನು ಬೇಕಾದ್ರು ಕೊಡಲ್ರಕ ನಮಗೂ ಇನ್ನು ತಿಂಗ್ಳು ಗಣ್ಮಕ್ಳಿಗೆ ಜೋಕ್ಮಾರ್ ಪಿಂಚಿನ ಹದಿನೈದು ನೂರು ರೂಪಾಯಿ ಜಮಾ ಆಗ ಇದೇನಿದು ಜೋಕ್ ಮಾರ್ ಪಿಂಚಣಿ ಮತ್ ನಿಮಗೆ ಎರಡು ಸಾವಿರ ಎದುರು ಅಕ್ಕವು ಗ್ರಹ ಲಕ್ಷ್ಮಿ ಮತ್ ನಮ್ಮ ಜೋಕ್ ಮಾರ್ಗಳು ಬೇಡ ನಮಗೂ ಬೇಕಮ್ಮ ನಮಗೂ ತಾಡೆ ಖರ್ಚು ಇರ್ತಾವೆ ನಿಮ್ಮವ್ರು ನಾಲ್ವತ್ತೈದು ಚಾಯ್ಸ್ ಅರವತ್ತು ಕೇರ್ಸ್ಯಾರ ಹದಿನೈದು ರೂಪಾಯಿ ಇವ್ರು ಕೊಡಕತ್ತಾರ ಇಷ್ಟು ಬಿಟ್ರೆ ಮತ್ತೇನಾಗಿಲ್ಲ ನಿಮ್ಮವ್ರ ವೆನ್ ಎಜುಕೇಟೆಡ್ ಬಾ ಏನಾರ ಬಾ ತಿನ್ನಕ್ಕ ತಿನ್ನಾಕ ತಿನ್ನಕ ವಿಚಾರ ಮಾಡಬಾರ್ದು ಅದು ಈ ಊರಾಗ ಅಂದ್ರೆ ವಿಚಾರ ಮಾಡ್ತಾರ ಇಲ್ಲಿ ಬೇಕರಿ ಅಂಗಡಿ ಐತೆ ಮಗಲ ಬಜ್ಜಿ ಮಾಡ್ಯಾರಲ್ಲ ಅವ್ರು ನಾಳೆ ಬಟ್ಟನ್ ಕರ್ಸ್ಯಾರ ನೀ ಬರ್ತೇ ಅಂತ ಹೇಳಿ ಬಾರಿ ಬಟ್ಟನ್ ಕರ್ಸ್ಯಾರ ಬಟ್ಟ ಅದನ್ ಬಟ್ಟ ಒಂದು ಬಟ್ಟ ಹೆಂಗ್ ಮಾಡ್ತಾರ ಇನ್ನು ಮೆಷಿನ್ಕಾಯಿ ಬಜ್ಜಿ ವಿಚಾರ ಮಾಡು ಭಾರಿ ಟೇಸ್ಟ್ ಇಲ್ಲಿ ಕುತ್ತಾರ್ ಒಬರಿ ತಿನ್ನಾರ ತಿನ್ನಲಿ ಹೋಗಿ ಯಾಕಂದ್ರೆ ಅದು machine ಸರಳ ವಡಾ ಹಿಂಗ ಭಾರಿ ವಡಾ ಪಾಪ ಅವರು ಉದ್ದಯ ಮಾಡೋರು ಮಾಡಿದ್ಕೊಡಂಗಿಲ್ಲ ಚಲೋ ಮಾಡತನ ನಾನು ತಿನ್ನಕ ತೋಗಿದೆ ಇಲ್ಲಿ ಸುಮ್ಮಿರೋರು ಪಾಪ ಇಲ್ಲಮ್ಮ ಎಲ್ಲಾ ಕಡೆ ಬಜಿ ತಿನ್ನೋದು ಬೇರೆ ಟೇಸ್ಟಿ ಎಮ್ಮಿ ಎಮ್ಮಿ ಡಿಪೆಂಡೇ ಇರ್ಬೇಕು ಯಾಕಂದ್ರೆ ಅದು ಅದು ಹೋಗಿದ್ದೆ ಉಂಗ್ರ ಉಂಗ್ರ ಕೂದ್ ಬಾಳೆ ಬನ್ನಿ ನಾಲ್ಕು ದಿವ್ಸ ಆದ್ಮೇಲೆ ಗೊತ್ತಾಗ್ತದ ಕೂದಲಲ್ಲ ಕೋತಾಂಬ್ರಿ ಅಂತೇಳಿ ಕೋತಾಂಬ್ರಿ ಬಹಳ ಹಾಕಿರ್ತಾರ ಅವ್ರು ಬೇಡ ಪಿಜಾ ತಿಂತೀಯ ತಿನ್ನಮ್ಮ ಅವ್ರಿಗೆ ಹೇಳ್ತೀನಿ ಸರ್ ಅವ್ರಿಗೆ ಅಂತ ಬೇಡ ದಿಪ್ಪನ ಚಪಾತಿ ಮೇಲೆ ನಾಯಿ ಕಕ್ಕೊಂಡ್ ಕುಡ್ರಿ ಅಂತ ಹೇಳಿ ಮಾಡ್ಬಿಡುದು ಒಣ ಚರ್ರ ಚರ್ರ ಚರ ಹೇಳಿ ತಿನ್ನು ಪಿಜ್ಜಾ ತಿನ್ನು ಪಾನಿಪುರಿ ತಿನ್ಬೇಕು ಪಾನಿಪುರಿ ಪುರಿ ತಿನ್ಬೇಡ ಮಾಗ ಗಂಟ್ಲಕ್ ಖಾನಿ ಕರ ಹ್ಮ್ ಪಾನಿ ಘಟ ಗಟ ಕುಡಿ ಅದ್ರೊಳಗೆ ವಿಟಮಿನ್ ಸಿ ಹಾಕಿರ್ತಾರ ಏನಿರ್ತೈತಿ ವಿಟಮಿನ್ ಎ ಸಿ ಉಪ್ಪು ಎಲ್ಲಿ ಉತ್ಪತ್ತಿ ಆಕತ್ತ ಗೊತ್ತಿಲ್ಲ ಮಕ್ಳು ಪೋನಿ ಪಾನಿಪುರಿ ತಿಂತಾರಂತ ಮನ್ಯಾಕುಳು ತಿನ್ನೋದು ಗೊತ್ತಿಲ್ಲ ರೊಟ್ಟಿ ಪಲ್ಯ ಇಟ್ಟು ಬಿಟ್ಟಿರ್ತಾರ ಅಂತದ್ ಬಿಟ್ಟು ಐ ಎಂ ಪಾನಿಪುರಿ ಐ ಎಂ ಗೋಬಿ ಮಂಚೂರಿ ಮಂಚೂರಿಂಗ್ ನಿಮ್ಮವ್ರು ನೀವೇನು ರೊಕ್ಕ ಖರ್ಚು ಮಾಡಿ ತಿನ್ರಿ ನಮ್ಮ ಅಂತಂಬ್ರೆ ತಿಂದು ಮನೆ ಬಂದಿರ್ತೀರಿ ನಿಮ್ಮ ಆಗಿತ್ತು ದೋಸ್ತಾ ನಾವು ನಿಮ್ಮವ್ನ ಹುಡುಗಿಯಾರ ಸಂಬಂಧ ಎಷ್ಟೋ ಮಂದಿ ಹೊಲ ಮನೆ ಕಳ್ಕೊಂಡಾರೆ ನಿಮ್ಮ ನನ್ನ ಸಂಬಂಧ ನೀವು ಏನು ಕಳ್ಕೊಂಡಿರಿ ಅದನ್ನ ಹೇಳ್ರಿ ನಾನು ನಿಮ್ಮವ್ರ ಇನ್ನಟ್ಟು ಮನೆ ಮಾರ್ಸಿರ ಹೊರತು ನೀವೇನು ಮನಿ ಕಟ್ಕೊಂಡಿರಿ ನೀವೇನು ಕಟ್ಕೊಂಡ್ರಿ ಒಬ್ಬಾಕಿ ರೀ ಗಂಡ್ ಸಮ ಸತ್ತಿರಿ ಅವ್ರಲ್ಲಪ್ಪ ಸಾಯ್ ನೋಡು ಈಗ ಈಗ ಅದೇ ಅಲ್ಲಿ ಯಾರು ಸತ್ತಾರೆ ಓ ಒಬ್ಬಾಕಿ ಸಾಯ ನನ್ನ ಎಲ್ಲಾರು ಸತ್ತ ರೀ ಪನಿ ಯಾಕೆ ಉಳ್ದೆ ಒ ನೋಡಲ್ಲ ಕಮಿಟಿ ಅವ್ರು ದಾರ ಕತ್ತರಿ ಹಾಕೋ ನೋಡು ನಿನ್ನ ಸಂಬಂಧ ಕತ್ತ್ಯಾರ್ರಿ ಅವರು ಲವ್ ಮಾಡಂಗಿಲ್ಲ ಲವ್ ಮಾಡಂಗಿಲ್ಲ ಮತ್ತು ಹಿಂಗೆ ಟೈಮ್ ಪಾಸ್ ಮಾಡಿ ಕೈ ಬಿಡಾಕ ಅಂದನ ಗೊತ್ತಾಗ್ಯೈತೆ ನನ್ಗೆ ಹಾಯ್ ಬೇಡಪ್ಪ ಶ್ರಾವಣ ತಿಂಗ್ಳ್ದಾಗ ಗಜಮನ್ ಹೆಂಪು ತೆಗಿಬಾರದು ಈಗ ಏನಾಯ್ತಪ್ಪ ಶ್ರಾವಣ ತಿಂಗಳ ಭಜನಾ ನೋಡಿದಿ ಗಜ್ಮಾ ಬಂದ್ ಈಗ ನನ್ನ ಮುಂದೆ ಗಜ್ಮಾ ಅನ್ಬೇಡ್ರಪ್ಪ ನಾ ಹಾಸಿಗೆ ಪತ್ತೆ ಮಾಡಿ ನನ್ನ ಭಜನಾ ಎಲ್ಲರೂ ಚಿಕನ್ ಮಟನ್ ಬಿಡತಾರತ್ ನಾ ಎಲ್ಲಾನು ಬಿಟ್ಟರು ನಾ ಸರ್ವಸನ್ನೂ ಬಿಟ್ಬಿಟ್ಟಿನ ಚಿನ್ನ ಈಗ ಲವ್ ಮಾಡ್ತಿಲ್ಲ ಇಪ್ಪತ್ತು ರೂಪಾಯಿ ಕೊಡ್ತೀನಿ ಲವ್ ಮಾಡ್ ನಾನು ಒಂದ್ ರೂಪಾಯಿ ಕೊಟ್ಟು ಒಪ್ಪಿಟ್ಟು ತಿನ್ನಿಸ್ಬಿಡ್ತೀನಿ ಎರಡು ರೂಪಾಯಿ ಕೊಟ್ಟು ಬಜಿ ನೀನು

ಕಮಿಟಿಯರ್ ಭಾಳ ತಿಂಡಿ ಅಮ್ಮ ಸ್ರಾವ್ ಮುಗಮಟ್ಟ ಬೇಡತ್ತಾಳೆ ದೂರಕ್ಕೆ ದೂರ ದೇವ್ರಿಗೆ ಏನು ಎಡಿ ಮಾಡಿ ತೂತು ಮಾಡಿ ಉಣಿಸ್ತಾರ ನೀ ಅಡಿಗೆ ಮನೆ ಮಕ್ಕೋದು ನಾ ಪರ್ಸಲ್ ಎಕೋದ್ ಸ್ವಹ ಅನ್ಬ ಹೆಂಗ್ ಮಕ್ಕಳ ಅಕ್ಕವ ಬೇಕಾರು ಸ್ಕ್ಯಾನಿಂಗ್ ಮಾಡಿಸ್ ನೋಡಿ ಈಗ ಎರಡೂವರೆಗೆ ಮುಗಿದ್ ಮೂರ್ರಿಗೆ ಐತಿ ನೋಡಿ ನಿನಗೆ ಸ್ವಾಹಾ ಹಣ್ಣಿಲ್ಲ ನಾ ಇದ ಮುಗಿದೋತ ಏ ನೆಟ್ವರ್ಕ್ ನಾಲ್ವ ಅಕ್ಕವಿ ಏನ್ ವಿಚಾರ ಮಾಡ ಉದ್ಯೋಗ ಏನಿಲ್ಲ ಮಾಡ್ ನಾವಿ ನಮ್ ದೋಸ್ತ ಚೀನಾದಾಗ ಅದನ ಅವ್ ಹೇಳನ ಆರ್ನೂರ್ ರೂಪಾಯಿ ಕೊಡ್ತಾರತ್ತ ಹೋಗಿದ್ದೆ ಮನ್ಯ ಒಂದ್ ಹದಿನೈದ್ ದಿನ ಅಲ್ಲಿ ಈ ಹಂಡಿ ಗೊಬ್ರ ತುಂಬಾಕ ಆರ್ನೂರ್ ರೂಪಾಯಿ ಕೊಡ್ತಾರ ಕರ್ಕೊಂಡದ ಆರ್ನೂರು ರೂಪಾಯಿ ಕೊಟ್ರು ಆದ್ರ ಅವ್ರ ಹಂಡಿಗೊಬ್ರ ತುಂಬಾ ಖರ್ಚಲಿಲ್ಲ ಇನ್ ಎರಡ್ನೂರ್ ಕೊಡ್ಕೊಂಡ್ ಕುಂಡಿಗೊಂಬ್ರ ಹೋಗಿ ಅಂದ್ರು ಅವ್ರು ಬಿಟ್ಟು ಬಂದೆ ನಾವು ಯಾವ್ದಾರ ಬಿಸ್ನೆ ಈ ಬಿಸ್ನೆಸ್ ಯಾಕೆ ಮಾಡೋದು ಚಲೋ ಐತಲ್ಲ ಹೆಂಗಿದ್ರು ಅಂಬರ್ತಾಳ ಬರ್ತಾಳ ಮೈಯಾಗ ನಿನ್ಗೊಂದು ಇದನ್ನ ಕೊಡ್ಸ ನಾವಿ ನೀ ಕೈಯ ಗುಳ್ಳರ ಎದ್ದಿರ್ಬೇಕು ಅದರ ಹರಿದಿರ್ಬೇಕು ಉಗುಳು ಹಚ್ಚೋದು ತಿಕ್ಕುದು ನೀ ನಾವೊಂದ್ ದೊಡ್ಡ ಬಾರ್ಕೋಲ್ ಮಾಡಿಸ್ಬಿಡ್ತು ಮಂದಿ ಬಾಳೆ ಇರ್ತಾರ ಅಲ್ಲಿ ಚಾಲ ಮಾಡಿಬಿಡುದು ಗರ್ಭದ ಗುಡಿಗೆ ಬೆಂಕಿ ಹಚ್ಕೊತಿದ್ ನೋಡಿ ಚಿಲ್ಲರ್ ಕೊಡಾರ ಚಿಲ್ಲರ್ ಕೊಡ್ತಾರ ನೋಟ್ ಕೊಡಾರ ನೋಟ್ ಕೊಡ್ತಾರ ಬಜಿ ಕೊಡಾರ ಬಜಿ ಕೊಡ್ತಾರ ಚಿಲ್ಲರ್ ಚಿಲ್ಲರ್ ನಿನಗೆ ನೋಟ್ ನೋಟ್ ನನಗೆ ಜೋಳ ಕಾಳ ಬಜಿ ಜೋಳ ಕಾಳ ಸಂಗೀತಗಾರ ಕೊಟ್ಬಿಡ್ನು ತಿನ್ಬಿಂಡ್ ಆರಾಮ್ ಇರ್ಲಿ ಅವ್ರ ಇವತ್ತ ಓಮಿನಿ ಮತ್ತೊಂದ್ ಇದನ್ ತುಂಬಾರ ಬುಲರ್ ತುಂಬಾರ ಹೊಸದು ಅದ ಅವ್ರ ತಂದರಲ್ಲ ತಂದಾರಲ್ಲ ಅವ್ರ ಮಾತಾಡಕ್ಕೆ ಮಾತಾಡಕ್ ಏನತ್ತಮ್ಮ ಏನ್ ನಡ್ಸ್ರಿ ನೀವು ಹೊಸ ಬುಲರ್ ತಂದ್ರಲ್ಲ ಅವ್ರು ನೀವ್ ಬಾರ ಅಂಗಡ ಮಾತು ಬರ್ತಾವತ್ ಹೇಳಿದಿಲ್ಲ ಮತ್ತೆ ಇಲ್ಲಿ ಕೂತ್ ಏನ್ ಮಾಡಕತ್ತಾರ ಇವ್ರು ಅವ್ರು ಬುಲರ ತಂದಿವಲ್ಲ ತಂದಿನಿ ಬುಲರ ನೋಡ ಕನಿ ಬಾರ ಅದ್ನ ಹಾಡಾಕತ್ತ ಅದು ಈಗ ಲವ್ ಮಾಡ್ತಿಲ್ ಚಿನ್ನ ನಮ್ಮ ಅಪ್ಪನ್ ಕೇಳಿ ಲವ್ ಮಾಡ್ತೀನಿ ವಾಟ್ ಯು ಟರ್ಬೋ ಇಂಚೆ ನಿಮ್ಮ ಅಪ್ಪನ ಕೇಳಿ ಮದುವೆಗಾಕ ನಾ ನಿನ್ನ ಆಗಾಕತ್ತಾನ ನಿಮ್ಮ ಅಪ್ಪನ ಆಗಾಕತ್ತಾನ ಉಪಾಯದಿ ಬಿ ಮಾತಾಡಕ್ಕೆ ಹೋಗಬೇಡ ನಮ್ಮ ಅಪ್ಪ ಇದ್ದಾಗ ನಾನು ಬಂದಿನಿ ಅವೇ ನಿಮ್ಮ ನಿಮ್ಮ ಅಪ್ಪ ಇದ್ದಾಗ ನೀ ಬಂದ್ರ ಮತ್ತೆ ನಿಮ್ಮ ಮೂ ನಾಟ್ ನಡ್ಬಾರ್ ಕೊಯ್ಕೂತ್ ಹೋಗಲ್ಲ ನಾಕಿ ಅವೇ ನಿಮ್ಮ ಅಪ್ಪಂದು ಎಷ್ಟು ಶ್ರಮ ಆಯಿತೋ ನಿಮ್ಮ ಮೌನ್ ಅಷ್ಟು ಕೋಪ್ರೇಟಿವ್ ಐತಿ ಹಂಗಾಗಿ ಹುಟ್ಟು ಬಂದಿ ನಿಮ್ಮ ಮೌನ್ ನಿಮ್ಮ ಅಪ್ಪನ ಕೇಳಬೇಡ ಹಿಂಗೆ ಮುದಿಗಾಯ್ಬೋಕಿ ನಿಮ್ಮ ಅಪ್ಪನ ವಿಚಾರ ಬಿಡು ನೀ ಮದುವೆ ಆದರೂ ಅಷ್ಟೇ ಆಗ್ಲಿಲ್ಲ ಅಂದರೂ ಅಷ್ಟೇ ಬಿಡು ಮಗ ಬೇಕಲ್ಲ ಅವೇ ನಿಮ್ಮ ಅಪ್ಪ ಕೊಡಲಿ ಬಿಡ್ಲಿ ಎಂದಿದ್ರು ನೀನು ನನ್ನಕ್ಕೆ ಬಾ ನೀ ಮೌನು ಇನ್ನು ಹಿಡ್ದುಸಿದ್ದ ಬೇರೆ ಇನ್ನು ಮೇಲಿದ್ದ ಬೇರೆ ಆಧಾರ್ ಕಾರ್ಡ್ ತೋರಿಸಿ ಬಸ್ಸಿಗೆ ಹೋಗಿ ನನಗೆ ಇಟ್ಟಿರ್ಬೇಕಾದ್ರೆ ಇನ್ನು ಬಸ್ ಚೆನ್ನಾಗಿ ಕೊಟ್ಟು ಹೋಗೋಕೆ ಕಾಣಿಸ್ನಾ ನಾನು ಇರಬೇಡ ಬರ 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 நீ <interpreting sound> <ination noises> துவளை நின்ன மெகுன ரிமிக்க ஹச்சி மை தோடதின இதே சரத ஐதி நின்ன மெகுன ரிமிக்க ஹச்சி மை தோடதின தௌதரிய தாகனி வெக்கிமே தப ஹடிதி பாரி கங்க சொரகிமே உடுகுருன திருடி கேததின இதே சரத ஐதி நின்ன மெகுன ரிமிக்க ஹச்சி மை தோடதின

ಅಕ್ಕ <laughs> ರಂಗ <laughs> <s��> <laughs> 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 ಅವ್ನು ಯಾವ್ದೋ ಮರ ಪ್ರೀತಿ ಮಾಡೋನ್ ಬಾಮಾ ಮಾತೀವಿ ಅವ್ನು ಕಾಲು ಮರಲೆ ಹೋಯ್ತೈತಿ ಇಂಥ ಹುಡುಗರು ನಂಬಕ್ಕ ಅಂಜಿಕೆ ಬರ್ತೈತೆ ನಮಗೆ ಯಾವತ್ತಿನ ಪ್ರಪೋಸ್ ಮಾಡ್ತಾವೆ ಯಾವತ್ತಿನಾಗ ನನ್ನ ಗಂಡ ಅದನ್ನು ಸರಿ ಬರ್ಬೇಡ ನೀತಾವ ಒಂದು ತಿಳಿವಂದಾಗಿತ್ತು ಇಂಥ ಹುಡುಗರು ನೋಡಿ ಅಂದಿರಬೇಕು ದೊಡ್ಡವರು ಇರೋ ಕೈದಿ ನಂಬಿದ್ರು ಮೇಕಪ್ ಮಾಡು ಹುಡುಗರ ನಂಬಡ ಅಂತೇಳಿ ಇವ್ ಅವ್ನು ಗುರ್ತು ಪರಿಚಯ ಇಲ್ಲ ಪ್ರಪಂಚದಾಗ ಹತ್ತು ರೂಪಾಯಿ ಕೊಡ್ಬೇಕಾದ್ರೂ ಇಪ್ಪತ್ತು ಸಲ ವಿಚಾರ ಮಾಡಿ ಕೊಡ್ತಾರ ಆದರೆ ಈ ಹುಡುಗಿಯರು ಕೇಳೋಣ ಹಿಂದೆ ಮುಂದೆ ವಿಚಾರ ಮಾಡ್ಲಾರ್ದು ಮನಸ್ಸು ಕೊಡ್ತಿರಲ್ಲ ಅಲ್ಲೇ ಆಗಾಕತ್ತಿರ ದೋಸ್ತೀರಾ ಚೆನ್ನಾರಾಗ್ರಿ ಇನ್ನು ಯಾವಾಗ್ಯಾರ ನಿಮ್ಮ ಲವ್ ಮಾಡ್ತಾನಂತ ಬಂದಳಂದ್ರ ರಂಬಿಸ್ ಆಧಾರ್ ಕಾರ್ಡ್ ಇಸ್ಕೊಂಡು ಮಂಜುನಾ ಸಂಗಣ್ಣೆ ಒಂದು ಮೂರು ಲಕ್ಷ ಸಾಲ ತೆಗೆದ್ಬಿಟ್ರಿ ಅವ್ನು ನಾವು ಇವ್ರನ್ನ ಬಿಟ್ರು ಇವ್ರು ನಮ್ಮನ್ನ ಬಿಟ್ರು ಅವ್ರ ಅವ್ಕರು ಇವ್ರನ್ನ ಬಿಡುದಿಲ್ಲ ಬೇಸ್ತಾರಕ್ಕೊಂಬ ಕರಿ ಬ್ಯಾಗ್ ಹಾಕೊಂಡು ಬಂದು ಇವ್ರು ಗ್ಯಾಶಿನ ಬಿಡಕ್ಕೆ ಡಕ್ಸ್ಕೊಂಡು ಹೊರಗೆ ತರಾರ ಅವ್ರ ಊರೀ ಹೌದು ಬಿಡ್ರಿ ಮತ್ತೆ ಹಾಟು ಇರ್ತಾವ ನಮಗೆ ಎಲ್ಲರೂ ನೌಕ್ರಿದವ ನೌಕ್ರಿದವ ಅಂದ್ರೆ ರೈತನ ಮಕ್ಳೇನು ಪಾಪ ಮಾಡ್ಯಾರೀ ಇವನು ನೌಕರಿ ಅತ್ ನೌಕರಿ ಅಲ್ಲ ಏನು ನೌಕರಿ ಇದ್ದರಿ ಏನು ಚಾಕ್ರಿ ಇದ್ದಾರೀ ಏನು ಇದ್ದಾವಳಗಾಲ ಹಚ್ತಾನೆ ಅಳಗಾಲ ಹಚ್ಚಿದವ್ ಗಡಸ್ತಾನೆ ಇದೊಂದ್ ಚಲೋ ಇತ್ತು ಅಂದ್ರೆ ಮುಗ್ದೋಸ್ ದೋಸ್ತಾ ಯಾವ್ದು ವಿಚಾರ ಇವರು ಆದ್ರೂ ವಿಚಾರ ಮಾಡ್ತಾರಂದ್ರ ಇಲ್ಲೇನೋ ಐತಿ ಏನೈತಿ ಜೀವನದಾಗ ಏನೂ ಇಲ್ಲ ರಾಕ್ ಇದ್ರೆ ಆಯ್ತು ಇರಲಿಲ್ಲ ಅಂದ್ರೆ ಆಯ್ತು ಇರ ಮಟ್ಟ ಜಾಲಿ ಹೋಗೋತ್ನಾಗೆಲ್ಲ ಕಾಲೇ ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ